ತೋಟದ ಮನೆಗೆ ಹಂಚ್ ಹಾಕ್ಸಂದಿದ್ನಲ್ಲ.
ಹಾಕ್ಸಿನ್ಯಣ, ಆದ್ರ ತುಸು ತುಟ್ಟಿ ಆತು ಅಂತ ಅನ್ಸುತ್ತೆ ಅಣ್ಣ.
ಎಣ ಕೆಲಸ ಮಾತ್ರ ಚೊಕ್ಕಾಗೈತೆ.
ಹ್ಮ್.
ಇವ್ರೇನಾ ಬಸವರಾಜ್ ಸರ್?
ಆ ಇದು ವರ ನೋಡಿ ಹೆಣ್ಣು ಕೊಡೋ ನಾಟಕಿಂದ
ವರ ನೋಡಿ ಹೆಣ್ಣು ಕೂಡ ನಾಟಕ ಸರ್.
ನಾಟಕಿಂದ ಹಾ ಈ ಸೀನ್ ವರ ನೋಡಿ ಹೆಣ್ಣು ಕೊಡು ಒಂದೇ ನಾಟಕನ ಐದು ವರ್ಷ ಹೋಯ್ತಿದು
ಹಾ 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 ಸರ್. ಒಂದೇ ನಾಟಕ ಐದು ವರ್ಷ.
ಹುಬ್ಳಿ ಶಕ್ತಿ ಥಿಯೇಟರ್ಗೆ.
ಹಾ ಹಾ. ದಕ್ಷಿಣ ಕರ್ನಾಟಕದಲ್ಲಿ ಏನೇನ್ ಆಕ್ಟರ್ಸ್ ಎಲ್ಲ ಹೋಗಿದಾರಲ್ಲ, ಎಲ್ಲ ನಿಮ್ ಕಡೆಯಿಂದ ಬಂದ್ ಹೋದವ್ರ.
ಹಾ ಬಂದಾರ.
ಆ ಇವರು ಶ್ರುತಿ ಅವರಾಗಿರ್ಬೋದು, ವಾಪಸ್ ಮಾಲಾಶ್ರೀ ಮತ್ತೆ ಸುಧೀರ್.
ಶ್ರುತಿಯವರು ಬಂದ, ಮಾಲಾಶ್ರೀ, ಉಮಾಶ್ರೀ ಅವರು, ಆತ್ ಬಳಕ ಶ್ರೀನಾಥ, ವಜ್ರಮಣಿ, ಉದಯ್ ಕುಮಾರ, ದ್ವಾರಕೇಶಿ, ಆತ್ ಬಳಕ ನಮ್ಮ ಶ್ರೀನಾ ಇವ ಸುಧೀರಣ್ಣರು,
ಹಾ ಹ್ಮ್ ಹ್ಮ್ ಅವರೆಲ್ಲ. ಹಾ ಹಾ ಎಲ್ಲರೂ ಗುಡಿಗೇರಿಗೆ ಬಂದು ಹಾ ಎಲ್ಲಾರು ಗುಡಿಗೇರಿಗೆ ಬಂದು ನಿಮ್ ತಂದೆಯವ್ರ ಕಡೆ ಆಕ್ಟಿಂಗ್ ಮಾಡಿ.
ಮಾಲ್ತಮ್ಮರು. ಹಾ ಈಗ ಸುಂದರ ಲಕ್ಷ್ಮಣ ಶೂಟಿಂಗ್ ನಡೆದ ಮಂಜುಳಾ ಅವ್ರು ಇಲ್ಲೇ ಇದ್ರು.
ಹ್ಮ್ ಯಾವ್ಯಾವ ಫಿಲ್ಮ್ ಮಾಡಿದಾರೆ ಸರ್ ಅವ್ರು?
ಆದಿಮಾನವ, ಸುಂದರ ಲಕ್ಷ್ಮಣ, ರೈತನ ಮಕ್ಕಳು, ಆ ಪತಿತ ಪಾವನೆ, ಬೆಂಕಿಗೆ ಬೆಂಕಿ, ಆತ್ ಬಳಕ ಅಮೃತ್ ಸಿಂಧು, ತಂಗ್ಯಾ ಬಾಳೆ.
ಹಾ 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 ಸಂಘ ಅಮೃತ್ ಸಿಂಗ್. ಆತ್ಮೀಯರೇ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಆ ನಾವಿವಾಗ ಗುಡಿಗೇರಿ ಗ್ರಾಮದಲ್ಲಿ ಇದ್ವಿ. ಗುಡಿಗೇರಿ ಗ್ರಾಮಕ್ಕೆ ಯಾಕೆ ಬಂದಿದೀವಿ ಅಂತಂದ್ರೆ ಹೇಳ್ತೀನಿ. ಅದಕ್ಕೆ ನಮ್ ಅದಕ್ಕಿಂತ ಮುಂಚೆ ನಮ್ದು ಒಂದು ಪರಿಚಯ ಮಾಡ್ಕೋತೀವಿ. ಆ ಹಳ್ಳಿ ಮಾಧ್ಯಮ ಚಾನಲ್ಗೆ ಸ್ವಾಗತ ಕೋರ್ತಾ ನಾನು ನಿಮ್ಮ ಪ್ರೀತಿಯ ಅಶೋಕ್ ಮಾತಾಡೋದು. ಹ್ಮ್ ಆ ಗುಡಿಗೇರಿಗೆ ಬಂದಿರೋ ಉದ್ದೇಶ ಏನಂತಂದ್ರೆ ಇಲ್ಲಿ ಪ್ರಮುಖವಾಗಿ ಇರ್ತಕ್ಕಂತ ಒಂದು ದೇವಿ ದೇವಸ್ಥಾನ ಇದೆ, ದ್ಯಾಮವ್ವ ದೇವಿ ಅಂತ ಹೇಳ್ಬಿಟ್ಟು. ಇಲ್ಲಿ ವಿಶೇಷತೆ ಏನಂತಂದ್ರೆ ನವರಾತ್ರಿ ಒಂಬತ್ತು ದಿವಸಗಳಲ್ಲಿ ಒಂದೊಂದು ಒಂದೊಂದು ದಿವಸದಲ್ಲಿ ಆ ಒಂದೊಂದು ತರನಾದಂತಹ ಹಬ್ಬಗಳನ್ನು ಮಾಡುತ್ತಾರೆ. ಆ ಗುಡಿಗೇರಿ ಅಂದ ತಕ್ಷಣ ಇಲ್ಲಿ ನೆನಪಾಗೋದು ಶ್ರೀ ಗುಡಗೇರಿ ಬಸವರಾಜ್ ಅಂತ ಹೇಳಿ ಒಂದು ಕಾಲದಲ್ಲಿ ನಾಟಕ ಕಂಪನಿಯನ್ನ ನಡೆಸ್ತಿದ್ದಂತವ್ರು. ಆ ಇವಾಗ ನಾವು ನಮ್ಮ ಆತ್ಮೀಯರಾದಂತಹ ಅವ್ರ ಸಂಗಮೇಶ್ ನಾಗರಹೊಳ್ಳಿ ಅವ್ರ ಮನೆಗೆ ಬಂದಿದೀವಿ. ಆ ಬನ್ನಿ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ತೋರಿಸ್ತೀನಿ ನಿಮ್ಮ ಇದು ಸಂಗಮೇಶ್ ನಾಗರಹೊಳ್ಳಿ ಗುಡಗೇರಿ ಬಸವರಾಜ್ ಸಂಗ್ಯಾ ಬಾಳೆ ನಾಟಕ ಮಾಡಿದಾರಲ್ಲ, ಅವರು ಪ್ರಖ್ಯಾತಿ ಪಡೆದಂತ ಅವ್ರದ್ದು ಮನೆ ಇದು.
ಒಮ್ಮೆಲೆ ಹಿಂಗ ಅಂತೀಯಲ್ಲ, ಆ ಕೆಲಸ ಮಾಡಿದ್ರ ಭರ್ಪೂರ್ ಲಾಭ, ಸಾಕಷ್ಟು ದುಡ್ಡು ಸಿಗುತ್ತಾ.
ಇಲ್ಲಿ ಮುಂದೆ ಹಾಕಿರಲ್ಲ,
ಸರ್ ನಮಸ್ಕಾರ ರೀ.
ಬರ್ರಿ,
ಹ್ಮ್ ಹ್ಮ್ ಏ ಆರಾಮ್ ರೀ.
ಆರಾಮದ್ರಿ? ಬರ್ರಿ. ಎಲ್ಲಿಂದ ಬಂದ್ರಿ ಏನ್ ತನ?
ನಮ್ದು ಹಳ್ಳಿ ಮಾಧ್ಯಮ ಚಾನಲ್ ರೀ. ಆ ಗುಡಿಗೇರಿ ಅಂದ ತಕ್ಷಣ ಗುಡಗೇರಿ ಬಸವರಾಜ್ ಸರ್ ಅವ್ರದ್ದು ನೆನಪಾಯ್ತು.
ಹ್ಞೂ ಹಾ ಬರ್ರಿ.
ಅವ್ರ ಮಗ ಅಂತ ನಿಮ್ ಗೊತ್ತಾಯ್ತು, ಬಹಳ ಖುಷಿ ಆಯ್ತ್ರಿ ನೋಡ್ಕೊಂಡೆ.
ನಮಸ್ಕಾರ.
ಆ ನಿಮ್ಮ ತಂದೆಯವ್ರ ಬಗ್ಗೆ ಆಯ್ತು, ನಿಮ್ಮ ಊರಿನ ಬಗ್ಗೆ ಆಯ್ತು, ನಿಮ್ಮ ಊರಿನ ದೇವ್ರ ಬಗ್ಗೆ ಆಯ್ತು, ಎಲ್ಲಾ ಇನ್ಫಾರ್ಮೇಶನ್ ಗೊತ್ತು.
ಹ್ಞೂ
ಆ ಕಲಾ ಮಾಧ್ಯಮ ಚಾನಲ್ ಅಲ್ಲಿ ಎಲ್ಲ ಇಂಟರ್ವ್ಯೂ ಕೊಟ್ಟಿದ್ದೀರಾ.
ಹಾಂ ಕೊಟ್ಟಿದ್ದೇನೆ.
ನೀವು ಎಲ್ಲಾರ್ಗ ಎಲ್ಲಾರ ಜೊತೆ ಚೆನ್ನಾಗಿ ಮಾತಾಡ್ಸ್ತಾ ಅಂತ ಹೇಳಿದ್ರ, ನಿಮ್ದು ಮಾತಾಡ್ಸ್ಕೊಂಡು ಹೋದ ಅಂತ ನಮಗೂ ಆಸೆ ಆಯ್ತು, ಅದಕ್ಕೆ ಬಂದ್ವಿ.
ಮಾತಾಡೋದ ಮತ್ತೆ ಮಾತಾಡೋದಲ್ಲ, ಏನೈತಿ ಮಾತಾಡೋದ್ರಾಗ?
ಹಾ ಕರೆಕ್ಟ್ ಬಿಡ್ರಿ.
ಹ್ಮ್
ಸ್ವಲ್ಪ ಪರಿಚಯ ಮಾಡ್ಕೊಡ್ತೀರಿ ನಿಮ್ಮ ಇದ್ರ ಬಗ್ಗೆ, ನಿಮ್ಮ ಅಪ್ಪ ತಂದೆಯವ್ರ ಬಗ್ಗೆ ಆಯ್ತು, ಅವ್ರದ್ದು ಕಂಪ್ನಿ ಬಗ್ಗೆ ಆಯ್ತು.
ಆ
ಯಾವ ಹಾ ಸಂಗಮೇಶ್.
ನನ್ನ ಹೆಸರು ಸಂಗಮೇಶ್,
ಹಾ
ನಮ್ಮ ತಂದೆ ಹೆಸರು ಬಸವರಾಜ್, ನಮ್ಮ ಮನೆ ಹೆಸರು ನಾಗರಳ್ಳಿ.
ಹಾ ಹಾ ನೀವಿರೋದು ಗುಡಿಗೇರಿಲ್ಲ ಸರ್ ಮೂಲತಃ?
ನಾವಿಲ್ಲೇ ಮೂಲತಃ ಗುಡಿಗೆರೆಯಲ್ಲೇ ಇರೋದು.
ಹಾ ಹಾ
ನಮ್ದು ಮೊದ್ಲೇ ಕಲ್ಲಿ ಹಳೆ ಮನೆ ಇತ್ತು.
ಹಾ ತಂದೆಯವ್ರ ಬಗ್ಗೆ ಎಲ್ಲ ಕಡೆ ಒಂದು ಚಲೋ ಒಪಿನಿಯನ್ ಇದೆ ಸರ್. ಎಲ್ಲ ಫಿಲ್ಮ್ ಗಿಲ್ಲ ಎಲ್ಲ ಮಾಡ್ತಿದ್ದಾರೆ ಆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಡೆ.
ಹಾ ಅವ್ರು ಫಸ್ಟ್ ಫಿಲ್ಮ್ ಮಾಡಿದ್ದು ಆದಿಮಾನವ.
ಆದಿಮಾನವ ಸರ್. ಸರಿ,
ಅದಕ್ಕ ವಾಯ್ಸ್ ಇಲ್ಲ.
ಯಾವ್ಯಾವ ಫಿಲ್ಮ್ ಮಾಡಿದ್ದಾರೆ ಸರ್ ಅವರು?
ಆದಿಮಾನವ, ಸುಂದರ ಲಕ್ಷ್ಮಣ, ರೈತನ ಮಕ್ಕಳು, ಆ ಪತಿತ ಪಾವನೆ, ಬೆಂಕಿಗೆ ಬೆಂಕಿ, ಆತ್ ಬಳಕ ಅಮೃತ್ ಸಿಂಧು, ತಂಗ್ಯಾ ಬಾಳೆ, ರೈತನ ಮಕ್ಕಳು,
ಹಾ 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 ಸಂಖ್ಯೆ ಅಮೃತ ಸಿಂಧ, ರೈತನ ಮಕ್ಕಳು. ಹಾ, ಎಲ್ಲರ ಕಡೆ ಅಂತ ಹೇಳೋದು ರೈತನ ಮಕ್ಕಳು ಒಂದು, ಸಂಖ್ಯಾ ಬೆಳೆ ಒಂದು ಫೇಮಸ್ ಸರ್ ಅದು.
ಅಂದ್ರ ಮಂತ್ಯಾನ ಸ್ಟೋರಿ ಅದ.
ಮಂತ್ಯಾನ್ ಸ್ಟೋರಿ ಎಲ್ಲರಿಗೂ ಲೈಕ್ ಆಗ್ತದೆ ಸರ್. ಹಾ, ಉತ್ತರ ಕರ್ನಾಟಕ ಭಾಗದೊಳಗ ಉತ್ತರ ಕರ್ನಾಟಕ ಭಾಷೆ ಹೆಂಗ್ ಮಾತಾಡ್ತಾರ ಆ ತರನಾಗಿ ಮಾತಾಡ್ಕೊಂಡು ತೆಗೆದಂತ ಪಿಕ್ಚರ್ ಸರ್ ಅದು.
ರೈತರ ಮಕ್ಕಳು ಅದೇ ಅದ ಉತ್ತರ ಕರ್ನಾಟಕ ಭಾಷೆ ಅನ್ನೋದಕ್ಕಿಂತ ಒಂದು ಸ್ಟೋರಿ.
ಹಾ ಹಾ Story sir.
ಮಂತ್ಯಾನ ಅಣ್ಣತಮ್ಮಗಳು ಆ ಒಂದ್ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಹೆಂಗ ಅವ ಹೆಂಗ್ ಹೊರಕ್ ಹೊಕ್ಕನ್ಪ, ಅವ ಎಂತವ ಒಂದ್ ಇರ್ಬಿ ಕುಲ್ಲಾರ್ದವಂತವ.
ಹಾ ಹಾ ಸರ್. ಹಾ
ಆ ಒಂದ್ ಅಪವಾದ ಬಂದು ಆ ಜೈಲ್ಗೆ ಹೋಗಿ ಬಂದು ಎದ್ರಲಿಂದ ಬಂದು ಹೊಕ್ಕನ ಮನಿ ಬಿಟ್ಟು ಎಲ್ಲಾ ಆಸ್ತಿ ಆ ತಮ್ಗಳಿಗೆ ಬಿಟ್ಟು ಆ ನಾ ಊಟ ಬಟ್ಟೆ ಮೇಲೆ ಹೊಕ್ಕನಪ್ಪ ಅಂತಂದು ಹೋಗ್ಬಿಡ್ತು.
ಹಾ ಹ್ಮ್ ಹ್ಮ್ ಕರೆಕ್ಟ್ ಸರ್, ಕರೆಕ್ಟ್. ಹಾ ಹ್ಮ್
ಹ್ಮ್ ಸ್ಟೋರಿ.
ಹಾ, ಹೌದು ಸ್ಟೋರಿ ಸರ್, ಒಂದು ಕತೆದ್ದು. ಹಾ, ಕಟ್ ಕಟ್ ಮಾಡಿ ಸರ್.
ಹ್ಮ್
ಇವಾಗ ತಂದೆಯವ್ರ ಬಗ್ಗೆ ಹೇಳಿದ್ರಿ, ತಂದೆಯವ್ರದ್ದು ಫೋಟೋನ ನಾವು ನೋಡಿಲ್ಲ, ಅವ್ರ ಮೂವಿ ಅಂತ ಎಲ್ಲ ನೋಡಿದ್ವಿ. ನಿಮ್ಮ ಮನೆಯಲ್ಲಿ ಅವ್ರ ಫೋಟೋ ಯಾವ ತರನಾಗಿ ಹೆಂಗಿದೆ ಅಂತ ನೋಡ್ಬೋದಾ ಸರ್?
ಬರ್ರಿ ಸರ್, ತೋರಿಸ್ತೇನೆ ಬರ್ರಿ ಬರ್ರಿ
ಹಾ ಬರ್ರಿ ಸರ್, ನಮ್ಗೆ ಫೋಟೋ ತೋರಿಸ್ತಾರ, ನೋಡೋಣ ಬನ್ನಿ.
ಬರ್ರಿ.
ಹಾ,
ಇದು ಅವ್ರದ್ದು.
ಇದೇ ಸರ್. ಸರಿ ಸುಮಾರು ಎಷ್ಟನೇ ಇಸ್ವಿಲ್ ಸರ್ ಅದು?
ಅದು ಎಪ್ಪತ್ತೈದು ಎಪ್ಪತ್ತಾರನೇ ಇಸ್ವಿ. ನಾವು ಆವಾಗಿನ್ನೂ ಭಾಳ ಸಣ್ಣವ್ರು.
ಎಪ್ಪತ್ತೈದು ಎಪ್ಪತ್ತಾರು ಇಸ್ವಿ. ಹಾ ಹಾ, ಅವಾಗ ಕಲೆಕ್ಷನ್ ಎಲ್ಲ ಅದೆಲ್ಲ ಅಂದ್ರೆ ಸ್ವಲ್ಪ.
ಆವಾಗ ಕಲೆಕ್ಷನ್ ತಮ್ಮ ಅಂತಂದ್ರೆ ಒಂದ್ ಸಾವಿರ ರೂಪಾಯಿನ ಇತ್ತಂತ ಅವಾಗ.
ಹಾ, ಒಂದ್ ಸಾವಿರ ರೂಪಾಯಿ ಸರ್.
ಒಂದ್ ಒಂದ್ ದಿನದ ಖರ್ಚು, ನಟ್ರ ಪೇಮೆಂಟ್ ಆತ್ಬೇಕೆಲ್ಲ ಕೂಡಿ.
ಹ್ಮ್ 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 ಹಾ, ಕೂಡಿ ಸರ್. ಹ್ಮ್
ಅದಕ್ಕಿಂತ ಮೊದ್ಲೇಕ ಒಂದು ನೂರು ರೂಪಾಯಿ ಇತ್ತಂತ ಅವಾಗ.
ಹಾ, ಚೆನ್ನಾಗಿದ್ದಾರೆ ಬಿಡಿ, ಭಾರಿ ವಯಸ್ಸಲ್ಲಿ ತೆಗೆದಿರೋ ಫೋಟೋ.
ಹ್ಮ್ ಅವರ ಆರಾಧ್ಯ ದೈವ ಸಂಗಪ್ಪಜ್ಜ.
ಇವರೇನಾ ಸಂಗ ಸಂಗಮೇಶ್ವರ ನಿಮ್ಮ ಆರಾಧ್ಯ ದೇವ?
ಹ್ಮ್ ಅಲ್ಲಿ ಕರ್ಕೊಂಡು ಹೋಗ್ತಾನಿ ನೋಡೋಣ.
ಹಾ ಹಾ,
ಆ ಫೋಟೋ ಐತಿ.
ಅಂದ್ರೆ ಇವರು ಏನ್ ಸ್ವಾಮಿಗಳೇ ಸರ್ ಇವರು?
ಹಾ ಸ್ವಾಮಿ.
ಸ್ವಾಮಿಗಳು. ಹಾ, ಇವ್ರದ್ದು ದೇವಸ್ಥಾನ ಇದೆ ಅಂತ ಕೇಳ್ಪಟ್ಟಿದ್ದೆ, ಐತೆ ಅಲ್ರಿ?
ಹ್ಮ್ ಐತಿ, ಆಯ್ತು ತೋರಿಸ್ತೇನೆ.
ಆಮೇಲೆ ಹೋಗೋಣ.
ಅಲ್ಲೇ ಇರೋದು ನಮ್ದು ಹಳೆ ಮನೆ, ಅದು ಬಿದ್ದೈತಲ್ಲ ಈಗ.
ಹಾ ಹಾ,
ಅಲ್ಲಿಂದನೇ ಇಲ್ಲಿ ನಮ್ಮ ಇಲ್ಲಿಗೆ ಬಂದಾರ ಈಗ ನಮ್ಮ ಕಾಕಾರ.
ಮೊದ್ಲು ಬಸವರಾಜ್ ಸರ್ ಬಾಳಿ ಬದುಕಿದ ಮನೆ ಇದೆ ಸರ್ ಅಲ್ಲೇ ಸರ್.
ಅಲ್ಲಿ ಅಲ್ಲಿ ತೆಳಗ ಇದಂತಂತಂದ್ರ ಇದು ನಾವು ಹಂಚಾಜಿ ನವಲಾಜಿ ಜೈನ್ ಅಂತ ಇದ್ರು.
ಮತ್ತೆ ಇಲ್ಲಿದ್ರಲ್ಲ ಸರ್ ನೀವು? ಹಾ ರೀ. ಹಾ
ಅವ್ರಿಗೆ ಇಲ್ಲೇ ನಮ್ಮ ಅಜ್ಜಾರ್ನ ಕೇಳಿದ್ರಂತ್ರಿ ಅವರು.
ಹಾ ಹಾ
ನಮ್ಮ ನಮ್ಮ ಅಜ್ಜಾರ್, ನಮ್ಮ ಅಪ್ಪರ ಅಪ್ಪರ್ನ ಆತ್ ಬಳಕ ನಮ್ಮ ಕಾಕಾರ ಅಪ್ಪರೊಬ್ರು, ನಮ್ಮ ಅಜ್ಜಾರು ಚೆನ್ನಪ್ಪ ಸಂಗಪ್ಪ ನಾಗರಹೊಳಿ ಅವ್ರು, ನಮ್ಮ ಕಾಕಾರ ಅಪ್ಪರು ನಾಗಪ್ಪ ಇರ್ಬಸಪ್ಪ ನಾಗರಹೊಳಿ.
ಹಾ ಹಾ ಸರ್. ಹ್ಮ್ ಹಾಂ ಹಾ, ನಿಮ್ದು ಅಡ್ರೆಸ್ ನಾಗರಹೊಳೆ ಅಂತ ಇದ್ದಿದ್ದಕ್ಕೆ ಎನ್ ಬಸವರಾಜ್ ಅಂತ ಹೆಸರು, ಎನ್ ಬಸವರಾಜ್ ಅಂತ ಅಂದ ತಕ್ಷಣ ಗೊತ್ತಾಗೋದು.
ಎನ್ ಎನ್
ಹಾ ಹಾ,
ಎನ್ ಬಸವರಾಜನ್ ಅಂತಾರ, ಗುಡಿಗೇರಿ ಬಸವರಾಜನ್ ಅಂತಾರ.
ಆದ್ರೆ ಹೆಚ್ಚಾಗಿ ಕಾಣೋದು ಗುಡಗೇರಿ ಬಸವರಾಜನ್ ಅಂತ ಸರ್.
ಹ್ಮ್ ಗುಡಿಗೇರಿ.
ಹಾ, ಅದು ಸರ್ ಜೈನ್ ಯಾರ್ದೋ ಸ್ಟೋರಿ ಹೇಳ್ತಿದ್ರಿ
ಆ ಅದು ತಮ್ಮ ಕುಸ್ತಿ ಆಡೋ ಟೈಮ್
ಕುಸ್ತಿ ಆಡೋ ಟೈಮಲ್ಲಿ. ಹಾ
ಹಿಂದ ಆ ಅವರು ಬಹಳ ಸಣ್ಣವ್ರು ಇದ್ರ ವಯಸ್ಸಿನಾಗ.
ಹಾ ಹಾ
ಅವಾಗ ಇವರು ಕುಸ್ತಿ ಆಡಕ್ ಹೋಗಿದ್ರಂತ.
ಹಾ ರೀ.
ಕುಸ್ತಿ ಆಡಬೇಕಾರ ಅಲ್ಲಿ ಒಬ್ರು ಜೈನ್ ಡಾಕ್ಟರ್ ಬಂದಿದ್ರು,
ಹ್ಮ್. ಜೈನ್ ಡಾಕ್ಟರ್. ಹ್ಮ್.
ಭೂಪಾಲಪ್ಪ ಬಸ್ತಿ ಅಂತ ಭೂಪಾಲಪ್ಪ ಬಸ್ತಿ ಅಂತಂದ ಅವ್ರ ಹೆಸರು.
ಅವ್ರ ಹೆಸರು? ಹಾ ಹಾ.
ಅವ್ರ ಇಲ್ಲಿಗ ಅವರು ಫ್ಯಾಮ್ಲಿನೂ ಇಲ್ಲ, ಅವರು ಮಗ ಒಬ್ರು ತೀರ್ಕೊಂಡ್ರು, ಎಕ್ಸ್ಪರ್ಟ್ ಡಾಕ್ಟರ್ ಇದ್ದವನು, ಅವನ ಎಕ್ಸ್ಪರ್ಟ್ ಆದ.
ಹ್ಮ್. ಹಾ ಹಾ.
ಈಗ ಅವ್ರ ಹಿರಿಯ ಮಗ ಅಲ್ಲಿ ಹುಬ್ಳಿಯಾಗಿರ್ತಾನೆ.
ಹ್ಮ್.
ಆ ಸುಧಾ ಇವ ಅವನ ಹೆಸರು ಏನೈತಿ ಇರ್ತಾರ.
ಹ್ಮ್. ಹಾ.
ಅವರು ಇವ್ರನ್ನ ಕರ್ಕೊಂಡು ಇವ್ರನ್ನ ಜೋಪಾನ ಮಾಡಿದ್ರು.
ಹ್ಮ್.
ಅಂದ್ರ ಇವ್ರು ಕುಸ್ತಿ ಆಡೋದ್ ನೋಡಿ ಇವರು ಆತ್ಮಕ ಆ ಬೆಣ್ಕಂಡ್ ರಾಮಣ್ಣ ಅಂತ ಇದ್ದ, ಅವರು ತೀರ್ಕೊಂಡ್ರು ಮೊನ್ನೆ.
ಹ್ಮ್ ಹ್ಮ್. ಹಾ. ಹಾ.
ಅವರು ಆತ್ಮ ಪೂಜಾ ರುದ್ರಪ್ಪ ಅಂತ ಒಬ್ರು ಇದ್ರು.
ಹಾ.
ಅವರು ಇವರ ಎರಡು ಮಂದಿ ಬೆಣ್ಕಂಡ್ ರಾಮಣ್ಣ ಆತ್ಮಳಕ್ ಇವ್ರು ಅಪ್ಪರ್.
ಹ್ಮ್. ಹಾ ಹಾ ಹಾ.
ಅವ್ರನ್ನ ಕರ್ಕೊ ಅವ್ರ ಇದಕ್ ಬಂದ್ರ ಆ ಗಾಡಿ ಮನಿಗ್ ಬಂದ್ರ ಅವ್ರನ್ನ ಮಾಲಿಶ್ ಮಾಡಿ ಮೈ ಮಾಲಿಶ್ ಮಾಡಿ ಎಲ್ಲ ಮಾಡಿ ಕಳಿಸ್ತಿದ್ರ.
ಹ್ಮ್ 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 ಹ್ಮ್
ಅಲ್ಲಿ ಅವರು ಆರು ರೂಮ್ ಇದ್ವು ತಮ್ಮ ಪೇಷಂಟ್ಗಂತ ಕಟ್ಸಿದ್ರು ಅವ್ರು.
ಹ್ಮ್ ಆರು. ಹಾ ರೀ.
ಒಂದ್ ರೂಮ್ ಇವ್ರು ಕೊಟ್ಟಿದ್ರು ಅಪ್ಪರಿಗೆ.
ಹ್ಮ್. ಇವ್ರಿಗೆ. ಹಾ.
ಹದಿನೈದು ವರ್ಷ ಅವ್ರ ಅವ್ರಂತೇಳಿ ಕಂಪೌಂಡ್ರಿ ಕೆಲಸ ಮಾಡ್ರಿ ಅವ್ರು.
ಹದಿನೈದು ವರ್ಷ ಕಂಪೌಂಡರ್ ಕೆಲಸ ಮಾಡ್ಯಾರ. ಹ್ಮ್
ಆವಾಗಿನ ಟೈಮ್ನಾಗ ಇವ್ ಗಾಡಿ ಇದ್ದಿದ್ದಿಲ್ಲ.
ಹ್ಮ್.
ಸೈಕಲ್ನಾಗ ಹರ್ಲಾಪ್ ಇದು ಕಳಸ ಸಂಕ್ಲಿಪುರ ಹಿಂಗ್ ಸುಂತಾಲಪುರಕ್ಕ ಸೈಕಲ್ ಮೇಲೆ ಅವ್ರನ್ನ ಕರ್ಕೊಂಡು ಹೋಗಿದ್ರಂತ ಅಪ್ಪರ್.
ಹ್ಮ್. ಸೈಕಲ್ ಮೇಲೆ ಅಡ್ಡಾಡ್ಬೇಕ್ರಿ ಅವಾಗ.
ಡಾಕ್ಟರ್ನ ಕರ್ಕೊಂಡ
ಹಾ ಹಾ. ಹ್ಮ್ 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 ಹ್ಮ್
ಡಾಕ್ಟರ್ನ ಕರ್ಕೊಂಡು ಹಿಂದ್ ಕುಂಡ್ರಸ್ಕೊಂಡು ಕರ್ಕೊಂಡು ಹೋಗೋದ್ರು. ಈಗ ಎಲ್ಲ ರೋಜ್ ಬಂತಿಲ್ಲ, ಆ ಹೋಗ್ಲಿಲ್ಲಪ್ಪ ಸೈಕಲ್ ಅಂತಂದ್ರ ಅವ್ರ ಹೆಗಲ್ ಮೇಲೆ ತಗೊಂಡು ಬಗಲಾಕಿ ಸೈಕಲ್ ಇಟ್ಕೊಂಡು ಮುಂದೆ ಹೋಗೋದು.
ಹ್ಮ್. ಇವಾಗೆಲ್ಲ ಬರೀ ಬೈಕ್ ಎಲ್ಲಾದ್ರೂ ಕೈ ಕೊಟ್ರ ನಡ್ಕೊಂಡ್ ಬರ್ದ ನಡ್ಕೊಂಡ್ ಬರ್ದ ತ್ರಾಸ ಆಗತ್ರಿ.
ಈಗ ತ್ರಾಸ ಆ ಕುಸ್ತಿ ಪೈಲ್ವಾನ್ ತಮ್ಮ.
ಅಂತದ್ರೊಳಗೆ ಇವ್ರ ಹೆಗಲ್ ಮೇಲೆ ಹತ್ತ ಕುಸ್ತಿ ಪೈಲ್ವಾನ್ರಿ.
ಹಾ, ದಿನಕ್ಕ ಸಾವಿರ ಮೇಲೆ ತಲೆ ಮಾಡ
ಹ್ಮ್ ಹ್ಮ್. ಏನೇ ಹೇಳಿದ್ರು ಅವಾಗಿನ ಕಾಲನ ಕಾಲ ರೀ. ಈಗಂತೂ ಎ-
ಹಂಗಿಲ್ಲ ತಮ್ಮ. ಈಗ ಏನಿತ್ತಂದ್ರ ಅವಾಗ ಪೈಲ್ವಾನ್ ಅದ ನನ್ನ ಮನ್ಯಾಗ ತಾಯಿ ತಂದೆಗಳು ಹಂಗ ಇದ್ರು.
ಹ್ಮ್. ಹೌದು.
ಹೈನ್ ಇರ್ತಿತ್ತು ಅವಾಗ, ಪ್ರತಿಯೊಬ್ಬರ ಮನ್ಯಾಗೂ ಹೈನ.
ಹಾ. ಹಾ.
ಅಪ್ಪಾರ್ ಬಂದ್ರಂದ್ರ ಇಲ್ಲಿ ಅಲ್ಲಿ ಪಲ್ಯದರ ಮನಿ ಅಂತ ಐತಿ, ಅವ್ರ ಒಂದ್ ಎರಡ್ ಮೂರ್ ಮನಿ ಅದಾವ, ಹಿರೇಗೌಡ್ರ ಮನಿ ಪಲ್ಯದರ ಮನಿ ಅಂತ ಅದಾವು.
ಹ್ಮ್. ಹ್ಮ್.
ಆ ಹತ್ತು ರೂಪಾಯಿ ಕೊಟ್ಟು ಕೊಟ್ಲಿ ಇಂಥದೊಂದ್ ಗಡಿಗೆ ಮೊಸರು ಕೊರದ್ ಚಾಕುಲೆ ಕೊರದ್ ತಿನ್ಬೇಕು ತಮ್ಮ.
ಹ್ಮ್. ಹ್ಮ್. ಹಾನ್ ರೀ.
ಹ್ಮ್ ಚಾಕುಲೆ ಕೊರದ್ ತಿನ್ಬೇಕು ಅಂತಾದು.
ಹ್ಮ್ ಹ್ಮ್. ಹಾ.
ಹಂಗ ಈಗ ಹೋದ್ರಂದ್ರ ಆ ಹಕ್ಕ್ಯಾಗ ನಿಂಟ್ರದ ಅವ್ರ ಹಿಂಡ್ ಕೊಟ್ಟಂಗೆ ಇವ್ರು ಕುಡ್ದು ಹೊರ ಬರ್ಬೇಕು.
ಹಾ. ಹ್ಮ್. ಕುಡ್ದು ಹೊರಗ್ ಬರ್ಬೇಕು.
ಹಕ್ಕಿ ನಾವ್ ಹಕ್ಕಿ ಅಂತೀವಿ, ನೀವೇನಂತೀರಿ ನಮ್ಗೆ ಗೊತ್ತಿಲ್ಲ.
ಹಾ ಹಾ ಹಾ.
ಆ, ದನ ಕಟ್ಟೋದಿರ್ತೈತಲ್ಲ, ಹಾ, ಕೆಲವೊಂದ್ ಕಡೆ ಹಟ್ಟಿ ಅಂತಾರ ಅದಕ್ಕ,
ಹೌದ್ರಿ, ಹಕ್ಕಿ ತಗೋರಿ ಹಕ್ಕಿ. ಹ್ಮ್. ಹಟ್ಟಿ. ಹಾ ಹಾ ಹಾ. ಹಟ್ಟಿ ಅಂತ ಅಂದ ತಕ್ಷಣ ಬೇರೆ ಅರ್ಥ ಆಗತ್ರಿ.
ಕೆಲವೊಂದ್ ಕಡೆ ಇಲ್ಲ ಅಲ್ಲ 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 ಅಂತಂದ್ರ ಮನಿಗೂ ದನ ಕಟ್ಟ ಮನಿಗೂ ಹಟ್ಟಿನ ಅಂತಾರೆ.
ಮತ್ ಹಟ್ಟಿ ಹಟ್ಟಿನ ಅಂತಾರ.
ಆ ಕಡೆ ಆ ಕಡೆ ಅಂತಂದ್ರೆ ಈಗ ಆ ಇದ್ರ ಕಡೆ ಇಲ್ಲಿ ಅಮರೇಶ್ವರ ಕಡೆ.
ಹಾ. ಅಂದ್ರ ಗುಡಗೇರಿ ಊರೊಳಗ ಬಸವರಾಜ್ ಸರ್ ಅಂದ್ರ ಅಷ್ಟ್ ಗೌರವ, ಅಷ್ಟ್ ಜೀವ ಮಾಡ್ತಿದ್ರ, ಅಷ್ಟ ಇದ್ರು.
ಹಾ,
ಹ್ಮ್.
ಅದ್ ಬಳಿಕ ಮುನ್ನೂರ ಅರವತ್ತೈದು ಕುಸ್ತಿ ಆಡ್ಯಾರ.
ಮುನ್ನೂರ ಅರವತ್ತೈದು ಕುಸ್ತಿ ಆಟ.
ಅದ್ರ ಒಂದ್ ಫೇಲ್ ಮಾಡ್ಯಾರ, ಒಂದೇ ಫೇಲ್.
ಒಂದು ಫೇಲ್ ರೀ. ಹಾ.
ಹ್ಮ್
ಮುನ್ನೂರ ಅರವತ್ನಾಕೆಲ್ಲ ಗೆದ್ದಿದ್ದಾರೆ.
ಗೆದ್ದಾರ.
ಹಾ.
ಇವ ಏನ ಅವಾಗ ಕುಸ್ತಿ ಅಂದ ತಕ್ಷಣ ಟಿಕೆಟ್ ಕೊಟ್ಟು ಆಡ್ಸ್ತಿದ್ರಲ್ಲ, ಆ ತರ ಏನಾದ್ರು ಇತ್ತ?
ಇಲ್ಲ, ಅವಾಗೆಲ್ಲ ಫ್ರೀ.
ಇಲ್ಲ, ಒಟ್ಟು ಕೇಳ್ಪಟ್ಟಿದ್ದು ನಾವು, ಒಟ್ಟು ಟಿಕೆಟ್ ಕೊಟ್ಟು ಏನೋ ಕುಸ್ತಿ ಆಡ್ಸ್ತಿದ್ರ ಅಂತ.
ಇಲ್ಲ ಇಲ್ಲ ಅಲ್ಲ, ವಜ್ಜಿ ನೆಗುವಾಗ ಕೊಟ್ಟಿದ್ರು.
ಹ್ಮ್. ವಜ್ಜಿನೆಗವಕ್ಕ.
ಆಲ್ ಕರ್ನಾಟಕಕ್ಕೆ ವಜ್ಜಿ ನೆಗುವಾಗ ಕೊಟ್ಟಿದ್ರು.
ಹಾ, ಅದ್ರೊಳಗೆ ಹೆಂಗ್ರಿ ಅವ್ರದ್ ಸಾಧನೆ?
ಈಗ ಒಂದ್ ಚೀಲ ಇತ್ತಮ್ಮ ಇದು ಉಸಿಗಿಂದ, ಈ ಗೊಬ್ಬರ ಚೀಲ ಅಲ್ಲ, ಈ ನಾವು ಜೋಳ ತುಂಬ್ತೀವಲ್ಲ ಕರಿ ಹಳಿ ಚೀಲ ಅಲ್ಲೇ ಐತೆ ನೋಡು.
ಹಾ. ಹ್ಮ್. ಹಾ. ಹ್ಮ್. ಯಾವ್ದ್ರಿ?
ಇಲ್ಲಿ ಅಲ್ಲಿ ಕ ಮೆಟ್ಕಟ್ಟಿ ಅಂತೇಳಿ
ಹಾ ಹಾ, ಚೀಲ, ಗೋ- ಗೋಣಿ ಚೀಲ.
ಅದ್ ಸಣ್ಣದಾತಿನ್ನು, ಅದಕ್ಕಿಂತ ದೊಡ್ಡ ಚೀಲ.
ಹಾ ಹಾ. ಹಾ ಹಾ.
ಅಂತ ಚೀಲನ ಉಸುಕ್ ತುಂಬಿಟ್ರ ಹಿಂಗ್ ಹಿಡ್ಕೊಂಡು ಹೋಗೋರ್ ಕೈಯಾಗ, ಮೂರ್ನಾಲ್ಕು ಕ್ವಿಂಟಲ್ ಇರ್ತೈತೆ ಅದು.
ಆ ಗೋಣಿ ಚೀಲ. ಹಬ್ಬ, ಅದನ್ನ ಕೈಯಲ್ಲಿ ಹಿಡ್ಕೊಂಡು ಹೋಗೋರು.
ಹಿಂಗ್ ಕೈಯಾಗ ಹಿಡ್ಕೊಂಡು ಹೋಗೋರು.
ಹಬ್ಬ. ಹ್ಮ್.
ಹಿಂದ ಮಳಿ ಪಾತ್ರಿ ಅಂತ ಇದ್ರ ಅಲ್ಲಿ ನಮ್ಮ ಪೇಟ್ಯಾಗ.
ಹ್ಮ್ ಹ್ಮ್. ಹಾ.
ಅವ್ರ ಮನೆಯವರು, ಅವ್ರ ಅಮ್ಮನ ಹೆಸರು ಏನಂತ ಮನೆ ತೀರ್ಕೊಂಡ್ರು, ಪಾರ್ವತಮ್ಮನ ಏನ ಐತೆ ಅವ್ರ ಹೆಸರು.
ಹ್ಮ್ ಹ್ಮ್.
ಇವ್ರು ಒಂದಿನ ಆ ಕಡೆ ಹೊಂಟಾರ, ಕರೆ ಬಸವ ಬಾ ಇಲ್ಲ ತಮ್ಮ ಒಂದ್ ಯಾರ ತಗೊಂಡು ಹತ್ತಿ ಅಂಡಿಗಿನ ಒಂದ್ ಸ್ವಲ್ಪ ಚಿಗಡೆ ಒಳಗಿಡ್ಬಾರಪ್ಪ, ಯಾಕ ಯಾರ ಬೇಕು ಬಿಡ್ಬೇ ನಾನ ಮಾಡ್ತೀನಿ ತಡಿ ಅಂತಂದು.
ಹ್ಮ್. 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 ಹಾ ಹಾ ಹಾ.
ಹತ್ತಿ ಅಂಡಿಗೆ ಹಿಂಗ ತಗೊಂಡು ಹಿಂಗ್ ಹಿಡ್ಕೊಂಡು ಅದು ಮೂರ್ ಕ್ವಿಂಟಲ್ ಮೂರುವರೆ ಕ್ವಿಂಟಲ್ ಇತ್ತಂತ.
ಹ್ಮ್. ಮುನ್ನೂರು ಕೆಜಿ. ಹ್ಮ್.
ತಗೊಂಡು ಹೋಗಿ ಒಳಗಿಟ್ರೆ ಎಲ್ಲಿ ಇಡ್ಬೇಕು ಬೆಂದ ಅಂತ.
ಹ್ಮ್ ಹ್ಮ್.
ಅವ್ರು ಹಾಕಿದ ಬದು ಬದು ಹಾಕಕ್ ಹೋಗಿದ್ರು.
ಹ್ಮ್.
ಅವ್ರು ಹಾಕಿದ ಬದು ಕಂಡಾಬಟ್ಟಿ ವರ್ಷ ಇತ್ತಂತ.
ಅವ್ರು ಹಾಕಿದ್ ಬದು ಕನ್ ಹ್ಮ್.
ಕಂಡಾಬಟ್ಟಿ ವರ್ಷ ಒಡತಿದ್ದಿಲ್ಲ ಅಂತ ಅವ್ರು ಹಾಕಿದ್ ಬದು ಹಾಕ್ತಿದ್ರ ಅವಾಗ ಹೊಲಕ್ಕ.
ಹ್ಮ್. ಹ್ಮ್. ಹ್ಮ್.
ಆ ಕಡೆ ಈ ಕಡೆ ಹೊಲ ನಡ್ರಕ್ ಬದು ಇರ್ತಿದ್ವು.
ಹ್ಮ್ ಹ್ಮ್.
ನೀವು ಏನಂತೀರಿ ನಮ್ಗೆ ಗೊತ್ತಿಲ್ಲ. ಬದು ಅಂತಂದು ಅದು ಉಪ್ರು ಹಿಂಗ್ ಮಾಡ್ತಿದ್ರ, ಹೊಲ ನೀರ್ ಹರಿದ ಹೋಗ್ಬಾರ್ದು ಮುಂದಕ್ಕ ಹೊಲದಂದ್ ಮಣ್ಣು ಅಂತಂದು ಬದು ಹಾಕ್ತಿದ್ರ ಅವಾಗ.
ಹ್ಮ್ ಹ್ಮ್. ಹ್ಮ್. ಈಗ ಇನ್ನೊಂದು ವಿಷಯ ರೀ, ಆ, ಕರ್ನಾಟಕದ ಉತ್ತರ ಕರ್ನಾಟಕ ಅಂದ ತಕ್ಷಣ ಫಸ್ಟಿಗೆ ನಾಟಕ ಕಂಪನಿ ಹುಟ್ಕೊಂಡಿದ್ದ ಇವ್ರದೊಂದು ಗುಬ್ಬಿ ಸರ್ದೊಂದು.
ಹ್ಮ್ ಗುಬ್ಬಿ ರಣ್ಣರ್ದ ಅವ್ರ ಗುಬ್ಬಿ ರಣ್ಣರ್ ದ್ವಾಡ್ದ
ಹಾ, ಗುಬ್ಬಿ ಈರಣ್ಣ ಅವ್ರದ್ದು ಮತ್ತ ದೊಡ್ಡದಲ್ರಿ. ಹ್ಮ್. ಅವರು
ಇಪ್ಪತ್ನಾಲ್ಕು ಕುದುರೆಗಳು ರಥ, ಇಪ್ಪತ್ನಾಲ್ಕು ಕುದುರೆ ರಥ ಒಮ್ಮಕ್ಳೇ ಬರ್ತಿದ್ವಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಇಪ್ಪತ್ನಾಲ್ಕು ಕುದುರೆ ರಥ, ಐವತ್ತು ಐವತ್ತೈದು ಮಂದಿ ಸೈನಿಕರು ಬರೋರು ಸ್ಟೇಜ್ ಮೇಲೆ.
ಸ್ಟೇಜ್ ಮೇಲ್ರಿ ಅಷ್ಟು ದೊಡ್ಡದ ರಂಗಮಂದಿರ
ಅಷ್ಟು ದೊಡ್ಡ ರಂಗಮಂದಿರ ಹಾಕಿ
ಅಂದ್ರ ನಿಮ್ಗಿಂತ ಅವ್ರದ್ದು ದೊಡ್ಡ ಕಂಪನಿ ಅಂತ ಹೇಳ್ಬೋದಲ್ರಿ?
ಅವ್ರ ಕಂಪ್ನಿ ಹೊಡೆದೋ ಸಣ್ಣದ ಅದಲ್ಲ.
ಹಾ ಹಾ ಹಾ.
ಈಗ ರಾಜವಿಕ್ರಮ ನಾಟಕ ಮಾಡಾಕತ್ರಪ್ಪರ.
ಅಲ್ಲ, ರಾಜ ವಿಕ್ರಮ್. ಹಾ.
ಒಂದ್ ರಾಜ್ಯ ಇದ್ರ ಸೀನ್ ಐತಿ ಅದಕ್ಕೆ, ಅರಮನಿ ಸೀನ್.
ಹಾ. ಹಾ.
ಈ ರಂಗಭೂಮಿಯಾಗ ಆರ್ ಹಳಿ ಗಾಡಿ ಹಳಿವು, ಟ್ರೈನಿನ ಹಳಿ ಆರ್ ಹಳಿ ಹಿಂಗ್ ದೂಡ್ ಬಿಟ್ರೆ ಅರಮನೆ ಒಳಗ್ ಹೋಗ್ಬಿಡ್ಬೇಕು, ಬಡವನ್ ಮನಿ ಬರ್ಬೇಕು, ಬಡವನ್ ಮನಿ ಬರ್ಬೇಕು.
ಹ್ಮ್. ಹ್ಮ್ ಹ್ಮ್. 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 ಬಡವನ್ ಮನೆಗೆ. ಹ್ಮ್.
ಮತ್ತಿನ್ ದೂಡ್ ಬಿಟ್ರೆ ಅದ್ ಬರ್ಬೇಕು, ಅರಮನಿ ಬರ್ಬೇಕು.
ಹ್ಮ್. ಹ್ಮ್. ಹ್ಮ್.
ಅಂತ ಟೆಕ್ನಿಕ್ ಹಿಂಗ್ ಎಲ್ಲಿ ಬರಂಗಿಲ್ಲ ತಮ್ಮ.
ಹಾ ಮತ್ತೆ ಇನ್ನೊಂದು ಮ್, ಅಲ್ಲಿ ಈಗ ಆ, ದಕ್ಷಿಣ ಕರ್ನಾಟಕದಲ್ಲಿ ಏನೇನ್ ಆಕ್ಟರ್ಸ್ ಎಲ್ಲ ಹೋಗಿದಾರಲ್ಲ, ಎಲ್ಲಾ ನಿಮ್ ಕಡೆಯಿಂದ ಬಂದ್ ಹೋದವ್ರ.
ಹಾ ಬಂದಾರ.
ಆ ಇವರು ಶ್ರುತಿ ಅವರಾಗಿರ್ಬೋದು, ವಾಪಸ್ ಆ, ಮಾಲಾಶ್ರೀ ಮತ್ತೆ ಸುಧೀರ್.
ಶ್ರುತಿಯವರು ಬಂದ, ಮಾಲಾಶ್ರೀ, ಉಮಾಶ್ರೀ ಅವರು, ಆತ್ ಬಳಕ ಶ್ರೀನಾಥ, ವಜ್ರಮಣಿ, ಉದಯ್ ಕುಮಾರ, ದ್ವಾರಕೇಶಿ, ಆತ್ ಬಳಕ ನಮ್ಮ ಶ್ರೀನಾ ಇವ ಸುಧೀರಣ್ಣರು,
ಹಾ ಹ್ಮ್ ಹ್ಮ್ ಅವರೆಲ್ಲ. ಹಾ ಹಾ ಎಲ್ಲಾರು ಗುಡಿಗೇರಿಗೆ ಬಂದು ಆಕ್ಟಿಂಗ್.
ಮಾಲ್ತಮ್ಮರು.
ಹಾ, ಎಲ್ಲಾರು ಗುಡಿಗೇರಿಗೆ ಬಂದು ನಿಮ್ ತಂದೆಯವ್ರ ಕಡೆ ಆಕ್ಟಿಂಗ್ ಮಾಡಿ.
ಹಾ, ಈಗ ಸುಂದರ ಲಕ್ಷ್ಮಣ್ ಶೂಟಿಂಗ್ ನಡೆದಾಗ ಮಂಜುಳಾ ಅವ್ರು ಇಲ್ಲೇ ಇದ್ರು.
ಹ್ಮ್ ಮ- ಹ್ಮ್ ಹ್ಮ್
ಸುಂದರ ಲಕ್ಷ್ಮಣ್ ಶೂಟಿಂಗ್ ನಡೆದಾಗ ಶೂಟಿಂಗ್ ಅವ್ರದ ಮೀನು ಮಂಜುಳಾ ಅವರು.
ಮಂ- ಮಂಜುಳಾ ಅವರು. ಹ್ಮ್ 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 ಅವ್ರದ್ದು ಅವರು ತೀರ್ ಹೋದ್ರೇನೋ, ಗ್ಯಾಸ್ ಸ್ಫೋಟ ಆಗಿ ಏನೋ ಆಯ್ತು.
ಹ್ಮ್ ಆವಾಗ ಏನಾತು ಆತು.
ಹ್ಮ್ ಎಲ್ಲ ಆ, ಶ್ರುತಿ ಅಮ್ಮ ಮತ್ತೆ ಹೊಳ್ಳಿ ಏನೋ ಸಿಕ್ ಸಣ್ಣ ಸಣ್ಣವ್ರು ಇದ್ರಂತ ಅವಾಗ.
ಆ ಭಾಳ ಸಣ್ಣವ್ರ, ಭಾಳ ಸಣ್ಣವ್ರ ಅವ್ರನ್ನ.
ಹಾ ಹಾ
ಜಿ ವಿ ಕೃಷ್ಣ ಅವರ ರಾಧಮ್ಮ ಬರ್ಬೇಕಾದ್ರ ಭಾಳ ಸಣ್ಣ, ನಮ್ಕಿಂತ ಭಾಳ ಹೆಚ್ಚಾಗ ಸಣ್ಣ.
ಹಾ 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 ಊಟದ ವ್ಯವಸ್ಥೆ ಎಲ್ಲ ಹೆಂಗಿರ್ತೈತಿ ಸರ್ ಅವ್ರಿಗೆ?
ಊಟದ್ದು ಬಾಸುಮತಿ ಅಕ್ಕಿ ತರಿಸ್ತಿದ್ರು ಆಗಿನ ಕಾಲಕ್ಕೆ.
ಬಾಸುಮತಿ ಅಕ್ಕಿ ಅವಾಗ್ಲೇ. ಬಟ್ ಸ್ವಲ್ಪ ಹೈ ಕ್ಲಾಸ್.
ಅಲ್ಲ ಯಾವಾಗಿದ್ರು ಆತು.
ಹಾ, ಕಲಾವಿದರಿಗೆ ಇದು ಮಾಡ್ತೀರಿ ನೀವು.
ಈಗ ಹಬ್ಬದು ಹೋಳಿ ಹುಣಿ ಬಂತಪ್ಪ, ಹೋಳಿ ಹುಣಿಗೆ ಏನ್ ಮಾಡ್ಬೇಕು?
ಹ್ಮ್ ಹ್ಮ್ ಹ್ಮ್
ಹ್ಮ್ ಅವ್ರು ಕೇಳ್ತಿದ್ರು ಕಲಾವಿದ್ರನ್ನ, ನೀವ್ ಏನ್ ಬೇಕಪ್ಪ, ಹೋಳಿಗೆ ಬೇಕೋ ಏನ್ ಬೇಕು?
ಕಲಾವಿದರು. ಹ್ಮ್ ಬಸವರಾಜ್ ಸರ್ ಕೇಳ್ತಿದ್ರು.
ಅವ್ರಿಗೆ ಹೇಳಿ ಹೋಗ್ಬಿಡು ಅವ್ರು ನಮ್ಮ ಮ್ಯಾನೇಜರ್ಗೆ, ಅವ್ರನ್ನೆಲ್ಲಾರನ್ನ ಕೇಳ, ಅವ್ರ ಏನ್ ಅಂತಾರ ಅದ್ ಮಾಡ್ಸ್ರಿ ಅಂತಂತ.
ಹಾ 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 ಹ್ಮ್
ಹೋಳಿಗೆ ಹ್ಮ್ ಹೋಳಿಗೆನೂ ಮಾಡ್ಬೇಕು, ಹ್ಮ್ ಶಿಕರ್ಣಿ ಹ್ಮ್ ಶಿಕರ್ಣಿ ಮಾಡ್ಬೇಕು
ನಮ್ಮ ಉತ್ತರ ಕರ್ನಾಟಕ ಶೈಲಿ ಉಪ ಆ, ಊಟದ ಪದ್ಧತಿನೇ ಕೇಳ್ತಿದ್ರು ಅವರು.
ಕೇಳ್ತಿದ್ರು.
ಹಾ
ಆತ್ ಬಳಕ ದಿನಾನು ಟಿಫನ್ ಕ್ಯಾರ್ ತುಂಬ್ಕೊಂಡ್ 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 ತೊಗೊಂಡ್ ಹೋಗ್ಬಿಡೋರು.
ಹಾ
ನಾಟಕ ಬಿಟ್ಟು ಗುಟ್ಲೆ ಟಿಫಿನ್ ಕರ್ ತಗೊಂಡ್ ಹೋಗ್ಬಿಡ್ತಿದ್ರು ತುಂಬ್ಕೊಂಡ್ ತುಂಬ್ಕೊಂಡು.
ಹಾ ಹಾ ಹಾ
ಸೋಮವಾರಕ್ಕೊಮ್ಮೆ ಏನೈತಿ, ಎಲ್ಲಾರು ಕಂಪಲ್ಸರಿ ಅಲ್ಲೇ ಬಂದು ಊಟ ಮಾಡ್ಬೇಕು.
ಅಲ್ಲಿಗೆ ಬಂದು ಊಟ ಮಾಡಿ. ಆದ್ರೆ ಅವ್ರು ಟೆಂಟ್ ಹಾಕ್ತಿದ್ದಿದ್ದಲ್ರಿ ಅದು ಪ್ಲೇಸ್ ಎಲ್ಲ ಕಡೆ.
ಎಲ್ಲಾ ಕಡೆ ಹಾಕ್ಯಾರ.
ಅವಾಗ ಈ ಜಾಗ ಐತ್ರಿ ಇದು ಇಲ್ಲಿರೋದು, ಇದು ಇಲ್ಲಿ ನೀವಿರೋದು ವಾಸ ಇರೋದು ಇತ್ತಿತ್ಲಾಗ ನಿಮ್ ತಾವ್.
ಯಾವ್ದು ಇನ್ ಈಗ ನಾವು ನಾವು ತಗೊಂಡಿವಿ ಅಂದ್ರೆ ತಗೊಂಡಿವಿ ಅನ್ನೋಕ್ಕಿಂತ ಅದೇನಂತ ಹಂಚಾಜಿ ಅವ್ರು ಇದ್ರಲ್ಲ, ಹಂಚಾಜಿ ನವರಾಜ್ ವಿಜಯನ್ ಇದ್ದಾಗ ಅವ್ರಿಗೆ ನಮ್ಮ ಅಜ್ಜಾರ ಅಂತೇಳಿ ಬಂದು ಕೇಳಿದ್ರಂತ, ಹಿಂಗ್ರಪ್ಪ ನಿಮ್ದು ಒಂದ್ ಸ್ವಲ್ಪ ಜಾಗ ಕೊಡ್ರಿ ನಮ್ಗ, ನಾವು ಒಂದು ಇದನ್ ಕಟ್ಟಿಸ್ತೀವಿ, ಆ ಧರ್ಮಶಾಲಿ ಕಟ್ಟಿಸ್ತೀವಿ ಅಂದ್ರೆ.
ಹ್ಮ್ ಹಾ ಹ್ಮ್ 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 ಹಾ
ಈಗ ಎಂಬತ್ ಎಂಬತ್ತೈದು ವರ್ಷದಿಂದ ಇವು ಬಸ್ಸು ಟ್ರೈನ್ ಏನ್ ಇದ್ದಿದ್ದಿಲ್ಲ ತಮ್ಮ.
ಹೌದು.
ಅವಾಗ ಬಸ್ಸು ಟ್ರೈನ್ ತಪ್ಪಿದವ್ರಿಗೆ ಬಂದು ವಸ್ತು ಉಳಿಯಾಕ ಕುಂಡ್ರು ಕುಂಟ್ರು ಬಂದು ಭಿಕ್ಷೆ ಬೇಡವ್ರು ಬಂದು ವಸ್ತು ಉಳ್ದು ಅಡಿಗೆ ಮಾಡ್ಕೊಳ್ಳಿ ಅಂತಂತಂದು ಅವ್ರು ನಡ್ಸೋ ಸಂಬಂಧ ಮಾಡಿದ್ರು ಮಾಡಿದ್ರು ಅವರು ಒಂದು ದಾನಪತ್ರ ಬರ್ಸಿದ್ರು ಹತ್ತೊಂಬತ್ ನೂರ ಮೂವತ್ತೊಂಬತ್ತನೇ ಇಸ್ವಿ ಒಳಗೆ ಬರ್ಸ್ಯಾರ.
ಹಾ ಈ ಜಾಗ ಮಾಡಿತ್ತು. ಹ್ಮ್ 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 ಹ್ಮ್
ಏನಂತ ಬರ್ಸ್ಯಾರ ಅಂದ್ರ ಅವರು,
ಹ್ಮ್
ಈಗ ನಾನು ನಡ್ಸಬಿಟ್ರೆ ನಂದು
ಹ್ಮ್ ಎರಡು ಸಾವಿರ.
ಇದು ನಡ್ಸೋದು ಇಲ್ ಕಾಲಕ್ಕ ಯಾರು ಭೂಮಿ ಕೊಟ್ರ ಅವ್ರಿಗೆ.
ಹ್ಮ್.